ಸ್ನೇಹಿತರೆ, ನಾವಿಂದು ಬೆಂಗಳೂರಿನಿಂದ ಮಾಲೂರಿನ ಶ್ರೀ ರಾಘವೇಂದ್ರ ಗೋಆಶ್ರಮಕ್ಕೆ ಬ್ರಹ್ಮಲೀನ ಶ್ರೀ ರಾಮಚಂದ್ರ ಭಾರತಿ ಸ್ವಾಮಿಗಳವರ ಆರಾಧನಾ ಮಹೋತ್ಸವ ಮತ್ತು ಲಕ್ಷ ಕುಂಕುಮಾರ್ಚನೆಗಾಗಿ ಹೊರಟ ಖುಷಿಯ ಕ್ಷಣಗಳ ಜೊತೆಗೆ ಕುಂಕುಮಾರ್ಚನೆ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳ ಪುಣ್ಯಕ್ಷಣಗಳನ್ನು ನೋಡೋಣ ಬನ್ನಿ.
वातात्मजमद्य भावये हृद्यं तरुणारुणमुखकमलं करुणारसपूरपूरितापाङ्गं सञ्जीवनमाशासे मञ्जुलमहिमानमञ्जनाभाग्यं शम्बरवैरिशरातिगमम्बुजदलविपुललोचनोदारं कम्बुगलमनिलदिष्टं बिम्बज्वलितोष्ठमेकमवलम्बे दूरीकृतसीतार्ति प्रकटीकृतरामवैभवस्फूर्तिः दारितदशमुखकीर्तिः पुरतो मम भातु हनुमतो मूर्तिः।
ನಾವಿರುವ ಬಸ್ನಲ್ಲಿ ಐವತ್ತು ಜನರು ಇದ್ದೆವು. ಸ್ತೋತ್ರ ಇತ್ಯಾದಿಗಳನ್ನು ಹೇಳಿಕೊಳ್ಳುತ್ತಾ ಮಾಲೂರಿಗೆ ಬಂದಿಳಿದವಾಗ ಬೆಳಗಿನ ಒಂಬತ್ತು ಗಂಟೆಯಾಗಿತ್ತು. ಇಲ್ಲಿ ಶುಚಿ ರುಚಿಯಾದ ಉಪಹಾರವನ್ನು ಸೇವಿಸಿ ಮುಂಚಿನ ದಿನವೇ ಬಂದ ಮಾತೆಯರೊಂದಿಗೆ ಎಲ್ಲ ಸೇರಿ ಕುಂಕುಮಾರ್ಚನೆಯ ತಯಾರಿಯನ್ನು ನಡೆಸಿದ ಈ ಕ್ಷಣಗಳು ಇಲ್ಲಿವೆ. ತಿಂಡಿಗೆ ಎಷ್ಟು ಬರುವಲ್ಲಿ ಎಲ್ಲ ಒಂದೇ ಬಂದು.
ಇದ್ದೇವೆ. ಹಾಗೆ ನಾವೆಲ್ಲ ಸೇರಿ ಇವತ್ತು ನೂರು ಸಂಖ್ಯೆಯಿಂದ ಜಾಸ್ತಿ ಮಾತೆಯರು ಸೇರಿ ಇವತ್ತು ನಾವಿಲ್ಲಿ ಕುಂಕುಮಾರ್ಚನೆ ಮಾಡುವವರಿದ್ದೇವೆ. ಇನ್ನೊಂದು ಒಂದು ಎರಡು ಟೆಂಪೋ ಜನ ಈಗ ಬರ್ತಾ ಇದ್ದಾರೆ. ಹಾಗೆ ಒಂದು ಐದು ನಿಮಿಷ ನಾವು ವೇಟ್ ಮಾಡೋಣ. ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅವರು ಎದ್ದು ನಿಂತ್ಕೊಳ್ಳಿ ಅವರು ಬರುವಷ್ಟೊತ್ತು. ಯಾಕಂದ್ರೆ ಪುನಃ ಪುನಃ ಮಾಡ್ಲಿಕ್ಕಿಲ್ಲ, ಒಂದೇ ಅರ್ಚನೆ ಮುಗ್ದೋಗ್ತದೆ. ಹನ್ನೆರಡು ಗಂಟೆಗೆ ಆರಾಧನೆ ಕಾರ್ಯಕ್ರಮಕ್ಕಷ್ಟು ನಮ್ಗೆಲ್ರಿಗೂ ಅಲ್ಲಿಗೆ ಭಾಗವಹಿಸ್ಲಿಕ್ಕೆ ಆಗ್ತದೆ. ಜೊತೆಗೆ ನಮ್ಮ ಏಳಿಗೆಗೋಸ್ಕರ ಸಂಕಲ್ಪ ಮಾಡಿ ಮಾಡ್ತಾ ಇರೋದು. ಹಾಗೆ ಇವತ್ತು ಏನು ಕಾಣಿಕೆ ನಾವು ಇಡ್ತೇವೆ ಅದು ಅಷ್ಟು ಕೂಡ ನಾವಿಲ್ಲಿ ಗೋಶಾಲೆಗೆ ಸಮರ್ಪಣೆ ಮಾಡ್ಕೊಂಡು ಹೋಗುದು, ಯಾವುದೇ ಬೇರೆ ಕುಂಕುಮಾರ್ಚನೆ ಕೊಂಡಿಗೆ ಒಂದು ಹಾಕ್ಲಿಕ್ಕೆ. ಹಾಗೆ ನಮ್ಮ ಯಥಾನುಶಕ್ತಿ ಕಾಣಿಕೆಯನ್ನು ನಾವು ಇವತ್ತಿಟ್ಟು ಅದನ್ನು ಗೋಮಾತೆಗೆ ನಮ್ಮ ಇಡೀ ಬೆಂಗಳೂರು ಪ್ರಾಂತ್ಯ ಮಾತೃ ವಿಭಾಗದಿಂದ ಸಮರ್ಪಣೆ ಮಾಡೋಣ.
ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವಾಭ್ಯೋ ದೇವತಾಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಪ್ರಾರಂಭಕ
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಕರೋತು ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ.
ದೀಪಭೂತೆ ಸ್ಥಿತೋ ಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪಾಗ್ರೇ ಶಂಕರಪ್ರೋಕ್ತೋ ದೀಪರಾಜಾಯತೆ ನಮಃ. ಎಲ್ಲ ಕೂತ್ಕೊಳ್ಳಿ. ಭಗವತೋ ಮಹಾಪುರುಷಸ್ಯ ವಿಷ್ಣೋಃ ವಿಷ್ಣೋಃ ವಿಷ್ಣುರಾಜಯ ಪ್ರವರ್ತಮಾನಸ್ಯ ಕರ್ಮಣಃ ದ್ವಿತೀಯಪರಾರ್ಧೆ ಶ್ರೀಹರೇಃ ಶ್ವೇತವರಾಹಕಲ್ಪೆ ವೈವಸ್ವತ.
ಸೂಕ್ಷ್ಮರೌದ್ರೇ ಮಹಾಶಕ್ತಿ ಮಹೋದರೇ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ ಜಗತ್ಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ಅಷ್ಟಕಸ್ತೋತ್ರಂ ಯಃ ಪಠೇತ್ ಭಕ್ತಿಮಾನ್ ನರಃ ಸರ್ವಸಿದ್ಧಿಮವಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ.
ಮಾಧವ ತೋರುತ
ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸೇವೆ ಖುಷಿ ಪಟ್ಟು ಈ ಗೋ ಸೇವಾ ಸಮಿತಿಯವರು ಎಲ್ಲರಿಗೂ ಬ್ಲೌಸ್ ಪೀಸ್ ಕೊಡ್ತಾ ಇದ್ದಾರೆ. ರೋಗ್ಯ ಕಣ್ಣನ ಬ್ಲೌಸ್ ಪೀಸು ಅದು ನಾವು ಇಟ್ಕೊಂಡೀಗ ಆಮೇಲೆ ಗುರುಗಳು ನಮಗೆ ಆಶೀರ್ವಾದ ಕೊಡುವಾಗ ತಗೊಂಡು ಹೋಗ್ಬೇಕು ನಾವು ಅದನ್ನ. ಎಲ್ಲರೂ ನೀವು ನೀವು ಇಟ್ಕೋಬೇಕು ಇದನ್ನ. ಗುರುಗಳು ಆಶೀರ್ವಾದ ಕೊಡುವಾಗ ಅದು ಇಟ್ಕೊಂಡೇ ನಾವು ಆ ಬ್ಲೌಸ್ ಪೀಸಿಗೆ ಆಶೀರ್ವಾದ ಹಾಕ್ಕೋಬೇಕು ಅಂತ. ಅವರ.
ಒಂದೊಂದು ಸಾಲಿಗೆ ಒಬ್ರು ಹೋಗಿ ಯಾವ ಸರಿ ಆಗ್ತದೆ. ಅದೇ ಒಂದೊಂದು ಸಾಲಿಗೆ ಹೋಗಿ ಒಂದೊಂದು ಸಾಲಿಗೆ ಹೋಗಿ ಸರಿ ಆಗ್ತದೆ. ನಂಗೆ ಆತಲ್ಲ, ನಾ ಒಂದ್ಸಲ ವೀಡಿಯೋ ಮಾಡ್ಲಿಕ್ಕೆ.
ಮಾತೃತ್ವಂ ಸಂಘಟನೆ ಶುರುವಾಗಿ ಈಗ ಆರು ವರ್ಷ ಹತ್ರ ಬಂದ್ ಬರ್ತಾ ಇದೆ. ಇದರಲ್ಲಿ ವಿಶೇಷವಾಗಿ ಇವತ್ತು ಬೆಂಗಳೂರು ಪ್ರಾಂತ್ಯದ ಮಾತೃತ್ವಂ ಸಮಾವೇಶ ಅಂತ ಒಂದು ಇಟ್ಕೊಂಡು ನಾವಿಲ್ಲಿ ಲಕ್ಷ ಕುಂಕುಮಾರ್ಚನೆಯನ್ನು ಸಂಕಲ್ಪ ಮಾಡ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಇದರ ವಿಶೇಷತೆ ಅಂದ್ರೆ ನಾನಿವತ್ತು ಕೇವಲ ನಮ್ಮ ಮಾತೃತ್ವಂ ಬೆಂಗಳೂರು ದಕ್ಷಿಣದ ಬೆಂಗಳೂರು ಪ್ರಾಂತ್ಯದ ವರದಿಯನ್ನು ಮಾತ್ರ ನಿಮ್ಮ ಮುಂದೆ ಇಡ್ಲಿಕ್ಕಿದ್ದೇನೆ, ಕೊಳ್ತಾ ಇದ್ದೇನೆ. ಹಾಗೆ ಇನ್ನು ಕೂಡ ನಮ್ಮ ಗೋಸೇವೆ ಇದೇ ರೀತಿ ಮುಂದಿರಿ ಮುಂದುವರಿಬೇಕು. ನಿಮಗೇನಾದ್ರೂ ಈ ಬಗ್ಗೆ ಹೇಳಲಿಕ್ಕಿದ್ರೆ, ನಾವು ಕೇಂದ್ರದವರಂತೂ ತುಂಬಾ ತೃಪ್ತಿಯಲ್ಲಿದ್ದೇವೆ. ತುಂಬಾ ಚೆನ್ನಾಗಿ ಸಂಗ್ರಹ ನೀವೆಲ್ಲರೂ ಮಾಡ್ತಾ ಇದ್ದೀರಿ. ನಿಮ್ದೇನಾದ್ರೂ ಅನಿಸಿಕೆಗಳಿದ್ರೆ ಅಥವಾ ಇನ್ನೂ ಚೆನ್ನಾಗಿ ಹೇಗೆ ಮಾಡ್ಬೋದು ಅಂತ ಇದ್ರೆ ಒಂದಿಬ್ರು ಬಂದು ಮುಂದೆ ಬಂದು ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಮಾಲೂರು ಗೋಶಾಲೆ ವತಿಯಿಂದ ನಮಸ್ಕಾರ ಹೇಳ್ತಾ ಇದ್ದೇನೆ. ನನಗೆ ತುಂಬ ಹೆಮ್ಮೆಯ ವಿಷಯ ಅಂದರೆ, ಈ ಗೋಶಾಲೆಗೆ ಮೊದಲಿಂದಾನು ಮಾತೃತ್ವಮ್ನವರು ಪ್ರತಿ ವರ್ಷ ಮೇವನ್ನು ಅಥವಾ ಹಿಂಡಿಯನ್ನು ಸಮರ್ಪಣೆ ಮಾಡ್ತಾ ಬಂದಿದ್ದಾರೆ. ಇವತ್ತು ಎರಡು ಲಕ್ಷ ರೂಪಾಯಿ ಮೌಲ್ಯದ ಹಿಂಡಿಯನ್ನು ನೀವೆಲ್ಲ ಸೇರಿ ಈ ಗೋಶಾಲೆಗೆ ಸಮರ್ಪಣೆ ಮಾಡ್ತಾ ಇದ್ದೀರಾ. ಅದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತೇನೆ, ನಮಸ್ಕಾರವನ್ನು ತಿಳಿಸ್ತೇನೆ. ಅದರಲ್ಲೂ ಹೆಚ್ಚಾಗಿ ಇವತ್ತಿನ ದಿನ ವಿಶೇಷ ಅಂದರೆ, ನೀವು ಸಂಕಲ್ಪಿಸಿದಂತೆ ನೂರ ಎಂಟು ಮಾಡಬೇಕು, ಅದು ಸಂಖ್ಯೆಯನ್ನು ಮೀರಿ ನೀವು ಸಾಧನೆಯನ್ನೇ ಮಾಡಿದ್ದೀರಾ. ಅದು ಮಾಲೂರು ಗೋಶಾಲೆಯಲ್ಲಿ ಅಂತ ಹೇಳುವಂಥದ್ದು ತುಂಬ ಹೆಮ್ಮೆಯ ವಿಷಯ. ನಮಸ್ಕಾರ.
ಆದರೆ ನನ್ನ ಮನಸ್ಸಲ್ಲಿ ನಾನು ಗೋಸೇವೆಯನ್ನು ಶುರು ಮಾಡಿದ್ದೇನೆ. ಒಂದು ಆಕಳು ಕರು ಬರಬಹುದಲ್ವಾ ನಮ್ಮನೆಗೆ, ಆ ಏರಿಯಾದಲ್ಲಿ ನಮಗೆ ಗೊತ್ತಿಲ್ಲ ಎಲ್ಲಿ ಸಿಗತ್ತೆ ಆಕಳು ಕರು ಕರ್ಕೊಂಬರ್ಬೇಕು ಅಂತ. ಸುಮ್ಮನೆ ನಾನು ಹಾಗೆ ಮನಸ್ಸಲ್ಲಿ ಚಿಂತನೆ ಮಾಡಿದಷ್ಟೇ. ಹಾಗೆ ಪ್ರೋಗ್ರಾಮ್ ಎಲ್ಲ ಮುಗಿದ ಮೇಲೆ ಮಧ್ಯಾಹ್ನ ನಾಲ್ಕು ಗಂಟೆ ಹೊತ್ತಿಗೆ ಒಂದು ಆಕಳು ಮತ್ತೆ ಕರ ಎರಡು ಸೇರಿ ಒಳಗಡೆ ಬಂದಿದೆ. ಅದು ಬಂದು ಒಳಗಡೆ ಅಲ್ಲಿ ಬಾಗಿಲಿಗೆ ಮಾಗಿನ ತೋರಣ ಎಲ್ಲ ಇರುತ್ತಲ್ವ, ಏನನ್ನು ಸ್ಪರ್ಶಿಸದೆ ಸೀದಾ ಒಳಗಡೆ ಹೋಗಿ ಅಡುಗೆ ಒಳಗೆ ಅಲ್ಲೇ ದೇವರನ್ನು ಮಾಡಿದ್ದೇವೆ. ಅದು ದೇವ್ರ ಮುಂದೆ ಹೋಗಿ ನಿಂತಿದೆ. ಅದು ನಿಂತ್ಕೊಂಡು ಅಲ್ಲಿ ಏನು ಕೊಟ್ಟಿದ್ದೀವ ನಾವು ಅದನ್ನು ಸ್ವೀಕರಿಸಿ ಸುಮ್ಮನೆ ಎರಡು ಅದು ಟೈಲ್ಸ್ ಇದೆ ಜಾರತ್ತೆ ಅನ್ನೋ ಪ್ರಜ್ಞೆನೂ ಅದಕ್ಕೆ ಅನ್ನ ನಮಗೆ ಇದೆ, ಆದ್ರೆ ಅದಕ್ಕೆ ಅದು ಗೊತ್ತಾಗ್ತಾ ಇಲ್ಲ. ಆರಾಮಾಗಿ ಬಂದು ಹೋಗಿದೆ. ಆಮೇಲೆ ನಾವು ಆ ಕರ ಆಕಳನ್ನು ನೋಡೇ ಇಲ್ಲ ಆ ಏರಿಯಾದಲ್ಲಿ.
ಹೇಗಿದೆ ಅಂದ್ರೆ ಆ ಖುಷಿ ನನಗೆ ಇನ್ನೂ ಇದೆ. ಹಾಗಾಗಿ ನಾನು ನನ್ನ ಒಂದು ಭಕ್ತಿಯ ಒಂದು ಚಾನೆಲ್ ಅನ್ನು ಮಾಡ್ತೇನೆ. ಅದರಲ್ಲಿ ನಾವು ಏಕಾದಶಿಗೆ ಉಪವಾಸವನ್ನು ಮಾಡಿ, ಪೂರ್ತಿ ಉಪವಾಸವನ್ನು ಮಾಡಿ ಭಗವದ್ಗೀತೆ ಹದಿನೆಂಟು ಅಧ್ಯಾಯವನ್ನ ಹೇಳ್ತೇವೆ. ಹಾಗೆ ಹೇಳಿ ಈ ಭಗ ಗೋಮಾತೆಗೆ, ನಮ್ಮ ನನ್ನ ಗ್ರೂಪ್ನಲ್ಲಿರುವ ಪ್ರತಿಯೊಬ್ಬರು ಗೋಮಾತೆಗಾಗಿ ಎಷ್ಟೋ ಅವರ ಯಥಾಶಕ್ತಿ ಅವರು ಕೊಡ್ತಾರೆ. ಅದನ್ನು.
ಎಲ್ಲ ಮಾತೆಯರಿಗೂ ನಮಸ್ಕಾರಗಳು. ಇವತ್ತು ತುಂಬ ಖುಷಿ ಆಗುತ್ತೆ ನಿಮ್ಮನ್ನು ನೋಡಿ. ಅಂದರೆ ನೋಡಿ, ಹೌದಂತೆ, ಅದು ಹೌದು ಅಂತಾನೆ ಅಂತು. ನೀವು ಬಂದಿದ್ದು ನಮಗೊಂದೇ ಅಲ್ಲ, ಹಸುಗಳಿಗೂ ಖುಷಿಯಾಗಿದೆ. ಆಮೇಲೆ ನಿಮ್ಮ ಸಮರ್ಪಣೆ ಅಂತೂ ನಮ್ಗೆ ತುಂಬ ಖುಷಿ. ಅದೆಷ್ಟು ಈಶ್ವರಿಕ ಹತ್ರ ಮತ್ತು ನಮ್ಮ ಶಾರದಕ್ಕನ ಹತ್ರ ಹೇಳ್ತಾ ಇರ್ತೀನಿ, ನಿಮ್ಮ ಇನ್ವಾಲ್ವ್ಮೆಂಟ್ ತುಂಬ ಬೇಕಾಗತ್ತೆ. ಮತ್ತು ಎಲ್ಲ ಕಡೆಗೂ ಇದೊಂದು ಗೋಶಾಲೆ ಅಂತಲ್ಲ, ಎಲ್ಲ ನಮ್ಮ ಮಠದ ಎಲ್ಲ ಗೋಶಾಲೆಗೂ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದರಿಂದ ತುಂಬ ಸಂತೋಷ ಆಗುತ್ತೆ. ಮತ್ತೆ ಮತ್ತೆ ಬರಬೇಕು. ಮತ್ತೆ ನಿಮಗೆ ಗುರುಗಳು, ರಾಮ, ಆಂಜನೇಯ ಎಲ್ಲ ಶಕ್ತಿ ಕೊಟ್ಟು ಇನ್ನೂ ಜಾಸ್ತಿ ಜಾಸ್ತಿ ಸೇವೆ ಮಾಡುವಂಥ ಭಾಗ್ಯವನ್ನು ಕರುಣಿಸಲಿ ಅಂತ ನೋಡಿ ಮತ್ತೆ ಹೌದು ಅಂತ ಹೇಳ್ತು ಹಾಂ ಅಂತ ನಾನು ಕೇಳ್ಕೊಳ್ತೇನೆ. ಹಾಗೆ ಮತ್ತೆ ವರ್ಷ ವರ್ಷಕ್ಕೊಂದು ಎರಡು ಪ್ರೋಗ್ರಾಮಾರು ಮಾಡ್ಕೊಳ್ಳಿ ನೀವು ಇಲ್ಲಿ, ಖಂಡಿತ ಅದನ್ನು ಮಾಡಿ. ಈ ಥರ ಬಂದರೆ ಎಷ್ಟು ಖುಷಿ ಆಗುತ್ತೆ ನೋಡಿ, ನಮಗೂ ಖುಷಿ ನೋಡಿ, ಅದು ಹೌದು ಹೌದು ಅನ್ನತ್ತೆ. ಅದೇ ನೋಡಿ ಮತ್ತೆ ಆ ಅಲ್ಲ, ಅದು ಅದಿದ್ದಕ್ಕೂ ನಿಮ್ಮ ಮಾತನ್ನು ಅಲ್ಲ, ನೀವೆಲ್ಲ ಬಂದಿರೋದು ಖುಷಿ ಆಗಿದೆ ಅದಕ್ಕೆ ನೀವು ಬಂದಿರ್ ಅಲ್ಲ, ಅದು ಇರಲಿ, ಬಟ್ ಅದು ನೋಡಿ ಹೌದು ಅಂತ ಇಲ್ವಾ, ಅದು ನೀವೆಲ್ಲ ಬಂದ್ರೆ ಅದು ಖುಷಿ ಆಗುತ್ತೆ. ವರ್ಷಕ್ಕೊಂದು ಎರಡು ಪ್ರೋಗ್ರಾಮ್ ಮಾಡಿ ಇದೇ ಥರ, ಎಷ್ಟು ಖುಷಿ ಆಗುತ್ತೆ ನೋಡಿ. ಅವಾಗ ನಮಗೆ.
ತಣ್ಣ ಬರ್ತೀವಿ. ನಮಗ್ ಫಸ್ಟ್ ನೂರು ಜನ ಬಂದ್ರೆ ತುಂಬಾ ದೂರ ಇದೆ, ಮತ್ತೆ ಎಕ್ಸಾಮ್ ಟೈಮು, ಎಲ್ಲ ಮಾತೆಯರು ಬರ್ತಾರೆ ಇಲ್ವೋ ಅಂತ ತುಂಬಾ ಅನ್ಕೊಂಡಿದ್ವಿ. ಆದ್ರೆ ಇವತ್ತು ನೂರ ಎಂಟು ಬಿಟ್ಟು ನೂರ ಮೂವತ್ತೆರಡು ಮಾತೆ ಸೇರ್ಕೊಂಡಿದೀವಿ ಇವತ್ತು. ಅಂದ್ರೆ ಇಂಥ ಟೈಮಲ್ಲಿ ಬಂದಿದ್ದಾರೆ ಇದು ವರ್ಷ ದೂರದಿಂದ. ಎಲ್ಲರಿಗೂ ಧನ್ಯವಾದಗಳು. ತುಂಬಾ ಖುಷಿ ಆಯ್ತು ನಿಜವಾಗ್ಲೂ. ವ್ಯವಸ್ಥೆ ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು.
ಇದೆ ಒಂದು ಬೆಂಗಳೂರಿಂದ ಮಾತ್ರ ಇಲ್ಲಿಗೆ ಬರಬೇಕು, ಇನ್ನೊಂದು ಇಲ್ಲಿ ವ್ಯವಸ್ಥೆ ನಮಗೂ ಗೊತ್ತಿದೆ. ಪಾಪ ಇಲ್ಲಿ ಆರಾಧನೆ ಮಾಡೋದ್ರಿಂದ ಸುಲಭ ಇಲ್ಲ, ಅದಕ್ಕೆ ಬೇಕಾದ ತಯಾರಿ ಮಾಡ್ಕೊಳ್ಬೇಕು ಅವರು. ಜೊತೆಗೆ ನಾವು ಇಷ್ಟು ಮಾತಿರು ಬಂದ್ರೆ ತೊಂದ್ರೆ ಇಲ್ಲ ನಾಗರತ್ನಕ್ಕ, ನೀವು ನೂರಕ್ಕಿಂತ ಮೇಲೆ ಬನ್ನಿ, ನಾವಿಲ್ಲಿ ವ್ಯವಸ್ಥೆ ಮಾಡ್ಕೊಡ್ತೇವೆ ನೋಡಿ, ಮಾಡ್ಕೊಟ್ಟಿದ್ದಾರೆ ಇಲ್ಲಿಯ ಸಂಘಟಕರು. ಹಾಗಾಗಿ ಇನ್ನೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಸಂಘಟಕರು ಖುಷಿ ಪಟ್ಟು ಇವತ್ತು ಅರ್ಚನೆ ಮಾಡಿದ ಎಲ್ಲ ಮಾತೆಯರಿಗೂ ಕೂಡ ಒಂದು ರವಿಕೆ ಕಣವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಅದನ್ನು ಮಂತ್ರಾಕ್ಷತೆ ಸಂದರ್ಭದಲ್ಲಿ ತಮ್ಮ ಸೆರಗಿಗೆ ಸೆರಗಲ್ಲಿ ಹಾಕೊಂಡು ಹೋಗಿ ಸಂಸ್ಥಾನದವರಿಂದ ಆಶೀರ್ವಾದ ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಮಾತೃತ್ವಂ ಕಡೆಯಿಂದ ಇಷ್ಟು ದೂರ ಬಂದು ಗೋಶಾಲೆನ ನೋಡಿ ಸಮರ್ಪಣೆಗೆ ಬಂದದಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಪದೇ ಪದೇ ನಾವು ಹೀಗೆ ಬರೋಣ.